ಓ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಎಲ್ರೂ ತುಂಬ ಕಮೆಂಟ್ ಮಾಡ್ತೀರಿ, ಸೌಮ್ಯ ಅರುಣ ವಿಡಿಯೋ ಯಾಕೆ ಬರ್ತಾಯಿಲ್ಲ, ಏನು ಎಂತು ಅಂತ. ಏನು ಮಾಡೋದು, ಚಾನಲ್ಗೆ ಒಂದು ಸ್ವಲ್ಪ ತೊಂದರೆ ಆಗ್ಬಿಟ್ಟು ಕೆಲವು ಸತಿ ಹಂಗೆ ಆಯ್ತೈತೆ. ಏನು ಮಾಡೋದು, ಅದಕ್ಕೆ ಕೆಲವು ಸತಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಕಣ್ರಪ್ಪ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ಒಂದ್ಸತಿ ಹಂಗೆ ಆದಾಗ ನಮಗೂ ಭಾಳ ಬೇಜಾರಾಯ್ತದೆ. ಇಷ್ಟಪಟ್ಟು ನೋಡೋ ಟೈಮಲ್ಲಿ ಹಂಗೆ ಆಯ್ತದೆ, ಆದ್ದರಿಂದ ಆ ಥರ ಪ್ರಾಬ್ಲಮ್ ಆಗಿತ್ತು. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಸರಿನಾ? ಇನ್ನು ಮುಂದೆ ಚಾನಲ್ ಸರಿಯಾಗದೆ ವಿಡಿಯೋವು ಇವತ್ತಿಂದ ಬರ್ತದೆ. ಮಾಮೂಲಿ 10:30ಗೆ, 1:30ಗೆ, ಮತ್ತು ಸಂಜೆ ಒಂದು 5:30ಗೆ, ಇಲ್ಲ ಒಂಚೂರು ಲೇಟ್ ಆದರೆ 6 ಗಂಟೆ ಒಳಗಡೆ ವೀಡಿಯೋ ಬರ್ತದೆ ಕಣ್ರಪ್ಪ, ಸರಿನಾ? ನೋಡದ ಇನ್ಮೇಲಾರೆ ಕರೆಕ್ಟಾಗಿ ರೆಗ್ಯುಲರಾಗಿ ವೀಡಿಯೋ ಹಾಕೊಂಡು ಹೋಗೋದ ಅಂತವ ಅನ್ಕೊಂಡಿವಿ. ಆ ಚಾನಲ್ ಸರಿ ಆಗೋದಲ್ಲ ನೋಡೋದ, ಮುಂದಕ್ಕೆ ಸರಿಯಾಗಿ ವೀಡಿಯೋ ಹಾಕೊಂಡು ಹೋಗೋದ ಅಂತ. ಸರಿರಪ್ಪ. ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ಹಿಂಗೆ ಇರಲಿ ಅಂತ ನಿಮ್ಗೆ ಬೇಡ್ಕೊತೀವಿ. ಸರಿ, ಮತ್ತೆ ಬನ್ನಿ ಮುಂದುವರಿಯೋದ.
ಕೆಲವು ತಿಂಗಳ ನಂತರ.
ಅಲ್ಲೇ ಸೋಮ್ಯನ ಕರ್ಕೊಬರಕ್ಕಿಲ್ವಾ?
ಅಯ್ಯೋ, ಕರ್ಕ ಬರಬೇಕು ಕಣ್ರಿ, ಕರ್ಕ ಬರಬೇಕು. ಏನು ಮಾಡಿರಿ?
ವಾ, ಏನು ಮಾಡಿರಿ ಅಂದರೆ ಇದೊಳ್ಳೆ ಸರಿ ಆಯಿತು ಕಲೆ. ಏನು ಮಾಡಿರಿ ಅಂದರೆ ಏನು ಅರ್ಥ? ಟೈಮ್ ಆಗಿಲ್ವ ಅವಳಿಗೆ ಇನ್ನೂ?
8 ತಿಂಗಳಲ್ವಾ, ಇನ್ನೊಂದು ತಿಂಗಳು ಅದೇ ಅವಳಿಗೆ ಹೆರಿಗೆಗೆ. 8 ತಿಂಗಳ ಮೇಲೆ 5 ದಿವಸ 9 ದಿವಸಕ್ಕೆ ಹೆಂಗೆ ಕರ್ಕ ಬರ್ಬೋದು? ಇವಳಿಗೆ ಇನ್ನು ಈಗ 7 ತಿಂಗಳು. ತಮ್ಮ ತಮ್ಮನೇರ್ತಿ ಏನು ಒಂದು ಫೋನು ಮಾಡಿಲ್ಲ. ಒಂದು ದಿವಸ ಒಂದು ದಿವಸ ಬಂದು ನೋಡ್ಕೊಂಡು ಹೋಗಿಲ್ಲ. ಈಗ ಇವಳು ಮನೇಲಿ ಬಸ್ರಿ, ಹೆಂಗೆ ಮಾಡೋದು? ನನಗೆ ಅದೇ ತಲೆ ಕೆಟ್ಟೋದಂಗೆ ಆಗದೆ.
ಅಲ್ಲ ಕಣ ಪುಣ್ಯತ್ಕಿತ್ತಿ, ಈಗ ಇವಳು ಅವಳೆ ಅಂದ್ಬಿಟ್ಟು ಈಗ ನಮ್ಮ ಮಗಳನ್ನ ಕರ್ಕೊಬರ್ದಂಗೆ ನಾವು ಇರಕ್ಕದ ಧರ್ಮವ? ಅವು ಹೆಣ್ಣ ಕರ್ಕೊಬಂದು ಇನ್ನೇನು ಇನ್ನೊಂದು ತಿಂಗ್ಳಿಗೆ ಹೆರಿಗೆ ಆಯ್ತದೆ ಅಂತೀಯೇ, ಅದಕ್ಕೊಂಚೂರು ಹೆಚ್ಚುಕಟ್ಲೆ ಮಾಡಿಕ್ಕದ. ಆ ಗಂಡನ ಮನೆ ಚಿನ್ನನೇ ಉಣ್ಲಿ, ಹೆಣ್ಣು ಮಕ್ಳಿಗೆ ಅಪ್ಪನ ಮನೆ ಇರೋ ಆಸೆ ಹೊಂಟೋಗ್ಬಿಟ್ಟದಂಗಾರೆ. ಅಲ್ಲಿ ನೋಡ್ಕತ್ತಾಳೆ ನಮ್ಮ ಅಕ್ಕ, ಏನು ಯಾರ ಕೈಲಿ ಹೇಳ್ಸ್ಕೊಳಂಗಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕತ್ತಾಳೆ. ಅದಲ್ಲ, ಹಂಗೆ ನೋಡ್ಕತ್ತಾಳೆ ಅಂದ್ಬಿಟ್ಟು ನಾವು ಈ ಹೆಣ್ಣ ನಾವು ಕರಿದಂಗೆ ಇರಕ್ಕದದ್ಲೆ ಜನಗಳೇನನ್ನಕ್ಕಿಲ್ಲ. ನೋಡು, ಇರೋಳೊಬ್ಳು ಮಗಳನ್ನ ಶಾಸ್ತ್ರ ಮಾಡಿಸ್ಕೊಂಡು, ಬಸ್ರಿ ಶಾಸ್ತ್ರ ಮಾಡಿಸ್ಕೊಂಡು, ಸೀಮಂತ ಶಾಸ್ತ್ರ ಮಾಡಿಸ್ಕೊಂಡು ಕರ್ಕೊಬರ್ನಿವಲ್ಲ ಬಡೇಕುಳು ಇವರು ದುಡ್ಡು ಉಳ್ಸೋಕೆ ಸಲುವಾಗಿ ಅಂತ ಅನ್ಕೊಳಕ್ಕಿಲ್ವಾ?
ಅಯ್ಯೋ ಮರೆಯ, ನನಗೆ ಅದೇ ತಲೆ ಕೆಟ್ಟೋಗದೆ ಕಣ್ ಮರೆಯೋ. ಏನು ಮಾಡನೆ ನಾನು? ಇವನು ಮೊದಲೇ ಇವಳನ್ನ ಹುಷಾರಿಲ್ದ ಹೋದಾಗಲೇ ಕರ್ಕೊಬರಕ್ಕೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದು ಇರ್ಸ್ಕೊಂಡಿದ್ವಲ್ಲ, ದೇವಸ್ಥಾನ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಆಗಲೇ ಯಾವ್ಯಾವ ಥರ ಆಡ್ದ. ನಾನು ಹೆಡ್ತೀಯ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು, ಹಳೆ ಮನೆ ಕಳ್ಸಿದ್ರು ಅಂತವ. ಈಗ ಹೆಂಗೋ ಸುಮಾರಾಗ ಅವನೇ, ಈಗ ತಿರ್ಗಾ ಕೆಣಕ್ಬೇಕಾ ಹೇಳಿ? ನನ್ನ ಅತ್ತಿಗೆ ತಲೆ ಕೆಟ್ಟೋಗಿ ನನ್ನ ಅತ್ತಗೆ ಏನು ಮಾಡಾನೆ ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಅವ್ಳು ತಮ್ಮನು ತಮ್ಮನ ಹೆಡ್ತಿನೂ ಬಂದು ಕೇಳಿದರೆ ಈಗ ಕಳಿಸ್ಕೊಟ್ಬಿಡ್ಬೋದಾಗಿತ್ತು.
7 ತಿಂಗಳಿಗೆ ಇನ್ನೇನು ಮಾಡೋಕ್ಕಾದದು? ಅದಕ್ಕೆ ನಾದ್ನೇರು ಒಂದು ಬಾಕ್ಲ ತಿರ್ಗಾಡಂಗಿಲ್ವಲ್ಲ. ಕಳ್ಸ್ಕೊಟ್ಬಿಟ್ಟಿದ್ರೆ ಇವಳನ್ನ ಕರ್ಕೊಬರೋಕೆ ಸರಿಯಾಗಿರೋದು. ಈಗ ಆ ಹೆಣ್ಣನ ಮುಂದ್ಗಡೆ ಇವೆಲ್ಲ ಮಾತಾಡಿರ ಬೇಜಾರು ಮಾಡ್ಕೊತಾಳೆ. ಅಯ್ಯೋ ನೋಡಿ ನಮ್ಮಿಂದ ಅವ್ರಿಗೆ ತೊಂದರೆ ಆಯ್ತದಲ್ಲ ಅನ್ಕೊಂಡು ಏನು ಮಾಡೋದು ಅಂತಾನೆ ನನಗೆ ಒಂಚೂರು ಗೊತ್ತಾಯ್ತಿಲ್ಲ ಕಣ್ರಿ ನನಗೆ.
ಓ, ಹಂಗೆ ಅಂದ್ಕೊಂಡು ಈಗ ಸೋಮೇನ್ಗೆ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ? ನಿನ್ನ ಮಗ ಹಂಗಂತಾನೆ ಹಿಂಗಂತಾನೆ ಅಂದ್ಕೊಂಡು ಅದಕ್ಕೆ ನನ್ನ ಮಗಳನ್ನ ಕರ್ಕೊಬರ್ದಾನೆ ಬಾಣ್ತನಕ್ಕೆ ಹೆಂಗೆ ಮಾಡೋಕ್ಕದದು? ಈಗ ಅವಳ ತಮ್ಮ ಬಂದು ಕರ್ದಿಲ್ಲ, ಬೇಡ ಹಳೆ ಮನೇಲಿ ಇರಲಿ ಬಿಡು, ಸೋಮೇನ್ ಕರ್ಕೊಬರೋದು ನಾವು.
ಅಯ್ಯೋ ಏನು ಮಾಡೋದು ಹೋಗು, ನನ್ನ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದೆ ಕಣ್ರಿ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗಂತುವೆ.
ಮಾಡೋದೇನಿದ್ದದಲ್ಲಿ ಹರಿಕತೆಯ ನೋಡ್ಲೆ, ಸುಮ್ಮನೆ ನನ್ನ ಮಗಳನ್ನ ಬಸ್ರಿ ಆದ್ಲು ಅಂದ್ಕೊಂಡು ನನ್ನ ಮಗ ಅಪ್ಪನ ಮನೆ ಅಂತಲೇ ಆಸೆ ಬಿಟ್ಟಾಕ್ಬಿಟ್ಟು ಅಲ್ಲೇ ಅದೇ. ಈಗ ಅಕ್ಕ ನೋಡ್ಕೋಬೋದು, ಹೆಂಗಾರ ನೋಡ್ಕೊತಾಳೆ ಅವಳು ಅಚ್ಚುಕಟ್ಟಾಗಿ. ನಮ್ಮ ಅಕ್ಕನ ಮೇಲೆ ನಂಗೆ ನಂಬಿಕೆ ಅದೇ ಆಯಿತಾ, ಅವಳಿಗೇನು ಅರಿಯಾಗಿಲ್ಲ ಅಲ್ಲಿ. ಹಂಗೆ ಅಂದ್ಕೊಂಡು ಫಸ್ಟ್ನೇರ್ಗೆ ಅಪ್ಪನ ಮನೇಲಿ ಆಗಬೇಕು ಅನ್ನೋದು ಪ್ರತಿಯೊಬ್ಬಳು ಹೆಣ್ಮಕ್ಳು ಆಸೆ ಇರ್ತದೆ. ಅದನ್ನ ನಾನು ಗಂಡ್ಸಾಗ ನಾನೇ ಅರ್ಥ ಮಾಡ್ಕೊಂಡಿನಿ, ನೀನೇ ಅರ್ಥ ಮಾಡ್ಕೊಂಡಿಲ್ವಲ್ಲ ನೀನು?
ಅರ್ಥ ಮಾಡ್ಕೊಳ್ದಾನೆ ಇದ್ದಾನ್ರಿ ನಾನು. ನೀವು ನೀವು ಚೆನ್ನಾಗಂತ ಇದ್ದೀರಿ ಬಿಡಿ. ನಾನು ಅರ್ಥ ಮಾಡ್ಕೊಳ್ದಾನೆ ಇದ್ದಾನ, ನನಗೆ ಗೊತ್ತಾಯ್ತಿಲ್ವ ಹಂಗಾರೆ? ನನಗೂ ಎಲ್ಲ ಅರ್ಥ ಆಯ್ತದೆ. ಏನು ಮಾಡಿರಿ ಈ ನನ್ನ ಮಗ ಸರಿ ಇಲ್ವಲ್ಲ. ಆ ಸತಿನೇ ಎಷ್ಟು ರಗಳೆ ರಾಮಾಯಣ ಆಯ್ತು. ಈಗ ಈಗ ಅವ್ರು ಅವ್ವ ಅಪ್ಪ ಇದ್ರೆ ಏನಾರು ಮಾಡ್ಬೋದಾಗಿತ್ತು. ಅಯ್ಯೋ ಕರ್ಕೊಂಡೋಗಿ ನಿಮ್ಮ ಮಗಳನ್ನ ಅಂತ ಬಾಯಿ ಬಿಟ್ಟೆ ಹೇಳ್ಬೋದಾಗಿತ್ತು. ತಮ್ಮನು ತಮ್ಮನ ಇರ್ತೀನುವೆ ಒಂದು ದಿವಸ ತಿರುಗಿ ನೋಡ್ಲಿಲ್ಲ ಬಸ್ರಿ ಅಂತ ಗೊತ್ತಿದ್ರುವೆ. ಈಗ ನನ್ನ ಮಗಳು ಕರ್ಕೊಬರ್ಬೇಕು ಕಣವ, ನೀನು ಹೋಗವ ಅಂತ ಹೆಂಗೆ ಹೇಳೋದು? ನಾನು ನಿಜಕ್ಕೂ ತಲೆ ಓಡ್ತಾ ಇಲ್ಲ. ತುಂಬದ ಬಸ್ರಿ ತಗೊಂಡೋಗ ಅಲ್ಲಿ ಹೆಂಗೆ ಬಿಡೋದು? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಿ. ಮೊದಲೇ ಇವನು ರಗಳೆ ರಾಮಾಯಣ ಮಾಡ್ಕೊಂಡು ಕೂತಿದ್ದ. ಈಗ ಅವಳನ್ನ ನೋಡು, ನಮ್ಮ ಅವ್ವನ ನಮ್ಮ ಅಪ್ಪನವೇ ಬಸ್ರಿಯ ಕರೀದಂಗೆ ಅವರಲ್ಲ ಅಂತ ಅವಳ ಮನ್ಸ್ಗೂ ನೋವು ಆಯ್ತದೆ. ಈಗ ಇವಳು ನೋಡು, ನಮ್ಮ ಅತ್ತೆ ನಮ್ಮ ಮಾವ ಮಗಳು ಕರೆಯಕ್ಕೆ ಸಲುವಾಗಿ ನನ್ನ ಕಳ್ಸಿದ್ರಲ್ಲ ಅಂತ ಇವಳು ಮನ್ಸ್ಗೂ ನೋವು ಆಯ್ತದೆ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಹೋಗಿ.
ಅಲ್ಲಕಲೆ, ಇವಳಿಗೆ ಈಗ 7 ತಿಂಗಳು ತುಂಬದೆ ಅಂತೀಯ, ಅವಳಿಗೆ 8 ತಿಂಗಳು ಆಗದೆ ಅಂತೀಯ. ಈಗ ಹೆಣ್ಣ ಕರ್ಕೊಬಂದ್ಬಿಟ್ಟು ಇಲ್ಲಿ ನಾವು ಹೆರಿಗೆಗೆ ಕರ್ಕೊಬರ್ದಾರೆ ಜನಗಳೇನಂದರು ಉಗೇಕಿಲ್ವ ಕ್ಯಾಕೋರ್ಸ್ ಮಕ್ಕೆ ಜನಗಳ್ದು ಹೆಂಗಾರೆ ಅಲ್ಲಿ? ನಮ್ಮ ಅಕ್ಕ ಏನಂದಳು ನೋಡು, ಮಗಳನ್ನ ಕರೆಯಕ್ಕೆ ಬರೋಕ್ಕಿಲ್ಲ, ಕರೆಯಕ್ಕೆ ಬರ್ನಿವಲ್ಲ ಅಂತ ಅನ್ನಕ್ಕಿಲ್ವ? ಶ್ವಾಸನೆ ಹೆಚ್ಚಾಗ್ಬಿಟ್ಲು ಇವ್ರಿಗೆ ಮಗಳಿಗಿಂತವ ಅಂತ ಅನ್ಕೊಳಕ್ಕಿಲ್ವಲೇ? ನಾಳೆ ದಿವ್ಸಕ್ಕೂ ಒಂದು ಮಾತು ತಪ್ಪಿಸ್ಕೊಳಕ್ಕಾಯ್ಕಿಲ್ಲ ತಿಳ್ಕೊಬಿಡು.
ಅಯ್ಯೋ ಹೋಗ್ರಿ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕತೆ. ನೋಡೋದ ಭಗವಂತನ ಮೇಲೆ ಭಾರ ಹಾಕ್ತೀನಿ, ಆ ಭಗವಂತನೇ ದಾರಿ ತೋರ್ಲಿ ನನಗೆ ಅಷ್ಟೇ. ನಾನು ಹೇಳ್ಕೊಳ್ಳೋದು, ನಾನು ಇನ್ನೇನು ಮಾಡೋಕ್ಕಾಗಿಲ್ಲ, ನನ್ನ ಕೈಲಿ ಏನೂ ಇಲ್ಲ. ಇಲ್ಲಿ ಇತ್ತಾಗ ಮಗ್ಳು ಹೆಚ್ಚು ಇಲ್ಲ, ಇತ್ತಾಗ ಸೊಸೆ ಹೆಚ್ಚು ಇಲ್ಲ. ನನಗೆ ಇಬ್ಬರು ಒಂದೇ, ಇಬ್ಬರು ನನ್ನ ಮಕ್ಳಿದ್ದಂಗೆ. ನನ್ನ ಸೊಸೆಗೇನೋ ಅವ್ವ ಅಪ್ಪ ಇದ್ದಾರ, ಅವ್ರೆಕ್ಕನೋ ಕರ್ಕೊಂಡು ಹೋಗ್ತಾರೆ ಅನ್ನಕ್ಕೆ ಅವಳಿಗೂ ನಾನೇಯ, ಇತ್ತಾಗ ನನ್ನ ಮಗಳಿಗೂ ನಾನೇಯ. ನಾವು ಅಲ್ಲಿ ಬುಡಕದ್ದವ್ರು ಎಷ್ಟೇ ಹಿತವಾಗಿದ್ರು ಎಷ್ಟೇ ಚೆನ್ನಾಗಿ ಬಾಣ್ತನ ಮಾಡ್ತೀವಿ ಅಂದ್ರೂ ಅಪ್ಪನ ಮನೆ ಅಂಬ್ಲಿ ಕುಡ್ದಂಗೆ ಆತದ ಅವಳಿಗೆ ನೆಮ್ಮದಿ ಸಿಕ್ಕದ ಹೇಳಿ. ಆ ಭಗವಂತನ ಮೇಲೆ ಭಾರ ಆಗ್ಬಿಟ್ಟಿನಿ, ಅದು ಏನಾರು ಮಾಡಲಿ. ನಾನು ನಿಜವಾಗ್ಲೂ ನಾನೇನು ಯತ್ನೆ ಮಾಡೋಕ್ಕೆ ಅನ್ಕೊಬಿಟ್ಟಿದ್ದೀರಾ? ಎಷ್ಟು ಯತ್ನೆ ಮಾಡ್ತೇವೆ ಗೊತ್ತಾ ನಾನು ಹೇಳ್ತೀರಿ ನೀವು. ನಾನು ಎಲ್ಲ ಲೆಕ್ಕ ಹಾಕಿವ್ನಿ ನೋಡದ, ಇನ್ನೊಂದು 2 ದಿವಸ ಕಳೀಲಿ, ಏನಾರು ಒಂದು ತೀರ್ಮಾನ ಮಾಡ್ಕೊಳಕ್ಕಾಯ್ತದ ಬಿಡಿ, ಆ ಥರ ಮಾಡ್ಕೊಳ್ಳೋದು ಬೇಡ. ನೋಡದ ಇವಳನ್ನೇ ಅಂದರೆ 8 ತಿಂಗಳ ಮೇಲೆ 9 ದಿವ್ಸಕ್ಕೂ ಕರ್ಕೊಬರ್ಬೋದು, 15 ದಿವ್ಸಕ್ಕೂ ಕರ್ಕೊಬರ್ಬೋದು.
ಕರ್ಕ ಬಂದ್ಬಿಡ್ತಾಳೆ 15 ದಿವಸಕ್ಕೆ. ಇಲ್ಲಿ ಒಳ್ಳೇದು ಕೆಟ್ಟದ್ದು ಮಾಡಿಕ್ಕದ್ ಬೇಡ ಬೆಣ್ಗೆ.
ಅಯ್ಯೋ, ನಿನ್ಗೊಂಥರ ಬಾವಳಿ ರೋಗ ನಿನಗೆ. ಹೇಳ್ತಾ ಇಲ್ವಾ ನಾನು? ಹೇಳೋದು ಅರ್ಥ ಆಯ್ತಿಲ್ವಾ ನಿಮಗೆ? ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸರಿ ಬಿಡಿ. ಈಗ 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 ನಿನ್ನ ಮಗ ನೋಡಿದ್ರೆ ಅಸತಿನೇ, ನಾನು ಇರ್ತೀಯ ಮಗಳಿಗೋಸ್ಕರ ನಾನು ಇರ್ತೀನಿ ಕಳಿಸ್ಬಿಟ್ರು ಅಂತ ಅವತ್ತೇ ಜಗಳಾಡನೆ. ಇವತ್ತಿಗೊಂದು ಮಾತ ಒಂದು ಬಾಯ್ ಬಿಟ್ಟು ಅವ ಸೋಮ್ಯನ್ ಕರ್ಕ ಬರೋಕಿಲ್ವ ಏನವ ಎಂತವ ಅಂತ ಅವ್ನ ಬಾಯಲ್ಲಿ ಒಂದು ದಿವ್ಸ ಬಂದಿಲ್ಲ. ಹೆಂಗ್ ಮಾಡೋದು ನಾವು?
ಆ ಬಡ್ಡೆದನ್ ತಂಗೆ ಗಿಂಗೆ ಅಂತ ಜ್ಞಾನನೇ ಇಲ್ಲ ಅವನಿಗೆ. ಯಾವಾಗ ಏನು ತಂಗೆ ಕರಿಬೇಕು ಭಾವನಿಸ್ಬೇಕು ಅಂತಿದ್ದು ನಾನು. ದರ್ದ್ರ ಬಡ್ಡೆ ಇದೆ ಮದುವೆ ಮಾಡ್ಬೇಕಲ್ಲ ಅಂತ ಹೆಡ್ತಿ ಕರ್ಕೊಂಡು ಬೇರೆ ಹೋದ. ಇವಳೇನು ಸಾಮಾನ್ಯದೋಳ ಇನ್ನು ಗುಟ್ಟು ಓಡೋದ್ಲು. ಏನು ನೀನು ಸೀಮ್ಗಿಲ್ ಸೊಸೆ ನಂಗೆ ಆಡ್ತೀಯಪ್ಪ.
ಓ, ಅವ್ರ ಕರ್ಮ ರೊಟ್ಟಿ ಉಣ್ತಾರೆ ಸುಮ್ಮನೆ. ಅವ್ರು ಮಾಡಿದವ್ರು ಉಣ್ತಾರೆ. ನಾವು ಏನು ಮಾಡಂಗಿದ್ದದ್ದು ಈಗ? ನಾವೇನು ಮಾಡಂಗಿದ್ದದ್ದು ಮರೆಯ? ಈಗ ನಮ್ಮ ಕೈಲಿ ಏನೂ ಇಲ್ಲ ಬಿಡು, ಸುಮ್ಮನೆ ತಲೆಗೆಡ್ಸ್ಕೊಬೇಡ್ದು.
ಹ್ಞೂ, ತಲೆಗೆಡ್ಸ್ಕೊಬಿಡು ತಲೆಗೆಡ್ಸ್ಕೊಬಿಡೋದು ಅಂತ ನೀನು ಹಿಂಗೆ ಆಡಿರೋದಕ್ಕೆ ಅವರೆಲ್ಲ ಹೆಚ್ಕೊಂಡಿರೋದು.
ಇನ್ನೇನು ಮಾಡ ನಾನು? ಸುಮ್ಮನೆ ಎದೋಗು ಸುಮ್ಮನೆ ನೀನು. ಒಳ್ಳೆ ಕಿರಿಕಿರಿ ಕಿರಿಕಿರಿ ಯಾವಾಗ ನೋಡು ಬರೀ ನಿಂದಿದೆ. ಈಗ ನಾನು ಏನು ಮಾಡೋಣ ಹೇಳ್ಬಿಡು ಅದ್ನಾರೇ ನೀನು. ಏಯ್, ನಮ್ಮ ಕೈಲಿ ಎಲ್ಲ ನಿಮ್ಮ ಜೊತೆ ಹೊಡೆದಾಡಕ ಐಕಲ ಕಣಪ್ಪ ತಾಗೆ. ನಾನು ಏನು ಮಾಡೋದು ಇಂಥದ್ದು ಮಾಡು ಅಂತ ಬಾಯ್ಬಿಟ್ಟು ಬೊಗಳು. ಸುಮ್ಮನೆ ಯಾಕೆ ಇಷ್ಟೊಂದು ವಾದ ಮಾಡಿಯೇ?
ಏನಾರು ಮಾಡ್ಕೋಗವ, ಏನಾರು ಮಾಡ್ಕೋಗು. ನಿನಗೆ ನನ್ನ ಮಗಳು ಕಂಡ್ರೆ ಇಷ್ಟ ಇಲ್ಲ ಕತ್ತೆ, ಕರಿಬೇಕು ಭಾವನಿಸ್ಬೇಕು ಅನ್ನೋದಿಲ್ಲ. ನಿನಗೆ ಸೊಸೆನೇ ಹೆಚ್ಚಾಗವಳೆ.
ಆಯಿತು ಹೋಗು, ನಾನೇನು ಮಾಡಣಿ? ಆಯಿತು ಹೋಗಪ್ಪ ಹೋಗು, ನಾನೇನು ಮಾಡಂಗಿಲ್ಲ. ಶಿವ, ನಿಮ್ಗಳು ಕುಟೆಲ್ಲ ಹೊಡೆದಾಡೋದಕ್ಕೆ ಹುಚ್ಚು ಹುಚ್ಚು ಬಂದ್ಬಿಡ್ತದೆ. ಹೇಳಿದ್ರು ಬಾಯ್ಬಿಟ್ಟು ಅರ್ಥ ಮಾಡ್ಕೊಳ್ದದ್ಮೇಲೆ ಇನ್ನೇನು ಹೇಳೋಣ ನಾನು? ಹೋಗಿ ತಗೆ.
ಹ್ಞೂ, ಹೋಯ್ತಾರೆ ಹೋಯ್ತಾರೆ, ಹೋಗು. ಏನಾರು ಮಾಡ್ಕೋ. ನನ್ನ ಮಗಳ ಮೇಲೆ ಆಸೆ ಅನ್ನೋದು ಇಲ್ಲ ಕತ್ ನಿನಗೆ. ಸೀಮ್ಗಿಲ್ ಸೊಸೆ, ಸೀಮ್ಗಿಲ್ ಮಗ, ಅವು ಹೆಣ್ಣ ಯಾರೇ ಕರ್ಕೊಬರೋದು ಅನ್ನೋದು ಜ್ಞಾನ ಇಲ್ಲ. ನಾನಾಗ ನಾನು ಬಾಯಿ ಬಿಡೋಗಂಟು ಸುಮ್ ಕೂತವಳೆ.
ನಾನೇನು ಯೋಚನೆ ಮಾಡಿಲ್ಲ ನಾನು. ನನಗೆ ಬೆಳಗಾನ ನಿದ್ದೆ ಬರೋಕಿಲ್ಲ. ಅಯ್ಯೋ, ನನ್ನ ಮಗಿನ ಕರ್ಕೊಬರ್ದಂಗೆ ಆಯ್ತದಲ್ಲಪ್ಪ ಅಂತವ. ಭಗವಂತ ದಾರಿ ತೋರ್ತಾನೆ, ಸುಮ್ಮನೆ ಒಂದು 2 ದಿವಸ ತಾಳ್ಮೆ ತಕೊಳ್ಳಿ ನೋಡದ.
ಹ್ಞೂ, ತಾಳ್ಮೆ ತಗೊಂಡು ತಗೊಂಡೆ ಹಿಂಗೆ ಆಗಿರೋದಕ್ಕಂತ ಹೋಗು.
ತಾಳ್ಮೆ ತಗೊಬೇಡ, ಕುಣಿ ಬೀದಿಲಿ ನಿಂತ್ಕೊಂಡು. ನಾನೇನು ಮಾಡನೆ? ಇದು ಒಳ್ಳೆ ಸರಿ ಆಯ್ತು ನಿಂದು. ಮಾಡಕ್ ಕೆಲ್ಸ ಇಲ್ಲ, ಮಾಡಕ್ ಕೆಲಸ ಬಿಟ್ಟು ಮಾವನ್ ಕರ್ಕ ಹೋಯ್ತೀರ ಅಂತ ಹಂಗ ಆಯ್ತು ನಿನ್ ಕತೆ. ಅವ್ರೆಕಾಯಿ ಕೂದ್ ಮಾಡ್ತೀನಿ ಬಾ, ಸುಮ್ಮನೆ ಹೊಲ್ತಕ್ಕೆ ತಲೆ ತಿನ್ಬೇಡ.
ಹೋಗೋಗು, ನಿನಗೆ ನನ್ನ ಮಗಳಿಗಿಂತ ಮತ್ತು ಸೊಸೆನೇ ಹೆಚ್ಚಾಗೋಳೆ ಕತೆ.
ಆಯ್ತು ಹೋಗು, ಇನ್ನೇನು ನಾನು ಇನ್ನೇನು ಮಾಡನೆ? ಬೊಗಳ್ಕೊಂಡು ನಿಂತ್ಕೊ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.